ಎಲ್ಲರಿಗೂ ನನ್ನ ನಮಸ್ಕಾರ. ಬೀರಬಲ್ಲನ ಜಾಣ್ಮೆ, ಬೀರಬಲ್ಲನ ಜಾಣ್ಮೆಯ ಕಥೆಯನ್ನು ಎಲ್ಲರೂ ಕೇಳೇ ಇರ್ತೀರ ಅಲ್ವಾ? ಹೌದು, ನಿಮ್ಮ ಬಾಲ್ಯಕ್ಕೆ ಕರೆದುಕೊಂಡು ಹೋಗುವ ಒಂದು ಸುಂದರವಾದ ಕಥೆಯನ್ನು ನಾವಿವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಈ ಬೀರ್ಬಲ್ ಅವರ ಬಗ್ಗೆ ಆ ಊರಿನ ಜನರಲ್ಲಿ ಒಂದು ವಿಷಯ ಪ್ರಚಲಿತದಲ್ಲಿತ್ತು. ಅದು ಏನಂದ್ರೆ, ಯಾವುದೇ ಕಠಿಣ ಸಮಸ್ಯೆಯಾಗಿದ್ರೂ ಅದನ್ನು ಸುಲಭವಾಗಿ ಇವರು ಪರಿಹರಿಸ್ತಾರೆ ಎಂದು. ಒಂದು ದಿನ ರಾಜ ಅಕ್ಬರ್ ಅವರು ಆ ರಾಜ್ಯದ ಸಮಸ್ಯೆಯ ಬಗ್ಗೆ ಜನರಲ್ಲಿ ಕೇಳಲು ಸಭೆ ಏರ್ಪಡಿಸಿದ್ರು. ಆಗ ಆ ರಾಜ್ಯದ ಒಬ್ಬ ವ್ಯಾಪಾರಿ ಅಳುತ್ತಾ ಓಡೋಡಿ ಬಂದು ರಾಜ ಅಕ್ಬರ್ ಬಳಿ ಬಂದು, ರಾಜರೇ, ನನ್ನ ಜೀವನ ಪೂರ್ತಿ ದುಡಿದ ಹಣ ಚಿನ್ನ ಎಲ್ಲವೂ ಕಳವಾಗಿದೆ ಎಂದು ಗಾಬರಿಯಿಂದ ಆತ ಹೇಳ್ತಾನೆ. ಆಗ ರಾಜ ಅಕ್ಬರ್ ಅವರು, ಶಾಂತನಾಗು, ನೀನು ಏನಾಯಿತು ಎಂದು ವಿಸ್ತಾರವಾಗಿ ಹೇಳು, ಆಗ ಮಾತ್ರ ನನಗೆ ನಿನ್ನ ಸಮಸ್ಯೆ ಅರ್ಥವಾಗುತ್ತೆ ಅಂತ. ಆಗ ಅವನು, ನಾನೊಬ್ಬ ವ್ಯಾಪಾರಿ, ನನ್ನ ವ್ಯಾಪಾರ ಉತ್ತಮವಾಗಬೇಕೆಂದು ಐದು ಕೆಲಸಗಾರರನ್ನ ನೇಮಿಸ್ಕೊಂಡಿದ್ದೆ. ಈ ಐದು ಕೆಲಸಗಾರರು ನಮ್ಮ ಮನೆಯಲ್ಲೇ ವಾಸಿಸುತ್ತಿದ್ದರು. ನಾನು ಒಂದು ತಿಂಗಳ ಹಿಂದೆ ನಾನು ವ್ಯಾಪಾರಕ್ಕಾಗಿ ಹೊರ ರಾಜ್ಯಕ್ಕೆ ಹೋಗಿದ್ದೆ. ವ್ಯಾಪಾರಕ್ಕಾಗಿ ಮನೆಯಿಂದ ಹೊರಟಾಗ ನನ್ನ ಕಜೋರಿಯಲ್ಲಿ ಹಣ ಸಂಪತ್ತಿನಿಂದ ತುಂಬಿ ಹೋಗಿತ್ತು. ಆದರೆ ನಾನು ಕೆಲಸ ಮುಗಿಸಿ ಮನೆಗೆ ಬಂದಾಗ ನನ್ನ ಕಜೋರಿಯಲ್ಲಿದ್ದ ಹಣ ಬಂಗಾರ ಎಲ್ಲವೂ ಕಳವಾಗಿದೆ. ಆಗ ರಾಜರು, ಎಲ್ಲೋ ನಿನ್ನ ಹೆಂಡತಿ ಮಕ್ಕಳು ಉಪಯೋಗಿಸ್ಕೊಂಡಿರ್ಬೋದು ಎಂದು ಕೇಳು ಅಂತ ಹೇಳ್ತಾರೆ. ಆಗ ವ್ಯಾಪಾರಿ, ನನ್ನ ಹೆಂಡತಿ ಮಕ್ಕಳನ್ನು ಕೇಳಿದೆ ರಾಜರೇ, ಅವರು ನಾವು ಉಪಯೋಗಿಸಿಲ್ಲ ಎಂದರು. ಆಗ ರಾಜರು, ನಿನ್ನ ಮನೆಯಲ್ಲಿ ನೀನು ವ್ಯಾಪಾರಕ್ಕಾಗಿ ಐದು ಕೆಲಸಗಾರನ್ನ ಇಟ್ಕೊಂಡಿದ್ಯಲ್ಲ, ಅವರನ್ನ ಕೇಳ್ದ ಎಂದಾಗ, ಕೇಳ್ದೆ ರಾಜರೇ, ಯಾರು ನಾನು ಕದ್ದಿಲ್ಲ ನಾನು ಕದ್ದಿಲ್ಲ ಅಂತ ಹೇಳ್ತಿದ್ದಾರೆ. ಇವಾಗ ಏನ್ ಮಾಡ್ಲಿ, ನನ್ನ ಸಂಪತ್ತು ಹಣ ಎಲ್ಲವೂ ಹೋಯಿತಲ್ಲ ಎಂದು ಜೋರಾಗಿ ಹೇಳ್ತಾನೆ. ಆಗ ರಾಜರು, ಸರಿ, ನಿನ್ನ ಸಮಸ್ಯೆ ನಿಜವಾಗಿಯೂ ಗಂಭೀರ, ನಾನು ನಿನ್ನ ಸಮಸ್ಯೆಯ ಬಗ್ಗೆ ಒಂದು ಸಲ ಬೀರ್ಬಲ್ಲನ ಬಳಿ ಮಾತನಾಡ್ತೀನಿ ಅಂತ ಹೇಳ್ತಾರೆ. ಆಗ ಅಕ್ಬರನು ಬೀರ್ಬಲನನ್ನು ಕರೆಸಿ ಆ ವ್ಯಾಪಾರಿಯ ಸಮಸ್ಯೆಯನ್ನ ಹೇಳ್ತಾರೆ. ಸರಿ ಬೀರ್ಬಲನು, ನಿನ್ನ ಹಣ ಸಂಪತ್ತು ಕಳವಾಗಿದೆಯಲ್ಲ, ಆ ಮನೆ ಹತ್ತಿರ ನನ್ನನ್ನು ಕರೆದುಕೊಂಡು ಹೋಗು ಎಂದು ಹೇಳ್ತಾರೆ. ಆಗ ವ್ಯಾಪಾರಿ ಕರೆದುಕೊಂಡು ಹೋಗ್ತಾನೆ. ಆಗ ಬೀರ್ಬಲನು ಮೊದಲು ಹೆಂಡತಿಯನ್ನ ಕೇಳ್ತಾನೆ, ನಿನ್ನ ಗಂಡನ ಹಣ ಸಂಪತ್ತನ್ನ ನೀನು ಕದ್ದಿದ್ದೀಯಾ ಅಂದಾಗ ಅವಳು, ನಾನೇ ಕದೀಲಿ, ನನ್ನ ಗಂಡನ ಸಂಪತ್ತನ್ನ ನಾನು ಕದಿಯೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ಆಗ ಹೆಂಡತಿಯ ಮಾತನ್ನ ಕೇಳಿದ ಬೀರ್ಬಲನಿಗೆ ಅವರ ಹೆಂಡತಿಯ ಕದಿಯಲು ಸಾಧ್ಯವಿಲ್ಲ ಎಂದು ಅರ್ಥಕೊಳ್ತಾನೆ. ನಂತರ ಬೀರ್ಬಲನು ಐದು ಕೆಲಸಗಾರರನ್ನ ಕರೆಸ್ತಾನೆ. ಅವರನ್ನ ಕೇಳ್ತಾನೆ, ನಿಮ್ಮಲ್ಲಿ ಯಾರು ಹಣ ಸಂಪತ್ತನ್ನ ಕದ್ದಿದ್ದೀರಾ ಹೇಳಿ ಎಂದಾಗ ಆಗ ಎಲ್ಲರೂ ನಾನು ಕದ್ದಿಲ್ಲ ಎಂದು ಹೇಳ್ತಾರೆ. ನನ್ನ ಹತ್ತಿರ ಮಾಂತ್ರಿಕ ಕಡ್ಡಿ ಇದೆ, ಇದನ್ನು ನಿಮ್ಗೆಲ್ಲರಿಗೂ ಕೊಡ್ತೀನಿ. ಇವೆಲ್ಲ ಒಂದೇ ಸಮನಾದ ಮಾಂತ್ರಿಕ ಕಡ್ಡಿಗಳು. ಈ ಕಡ್ಡಿಯನ್ನ ನೀವು ನಾಳೆ ಹಿಂತಿರುಗಿಸ್ಬೇಕು. ಈ ಮಾಂತ್ರಿಕ ಕಡ್ಡಿಗಳು ನಿಮ್ಮಲ್ಲಿ ಯಾರು ಕಳ್ಳನೋ ಅವನ ಬಳಿ ಇರುವ ಮಾಂತ್ರಿಕ ಕಡ್ಡಿ ಎರಡು ಅಂಗುಲ ಉದ್ದ ಬೆಳೆಯುತ್ತದೆ.
ಎಂದು ಹೇಳಿ ಕಳಿಸ್ತಾನೆ. ಆಗ ಕೆಲಸಗಾರರು ತಮ್ಮ ಮನೆಗೆ ಹೋದರು. ಈ ಕಳ್ಳತನ ಮಾಡಿದವನು ಮಧ್ಯರಾತ್ರಿ ಎದ್ದು ತನಗೆ ಕೊಟ್ಟಿದ್ದ ಕಡ್ಡಿಯನ್ನ ಎರಡಂಗುಲ ಚಿಕ್ಕದಾಗಿ ಕತ್ತರಿಸಿದನು. ಇನ್ನು ನಾನು ಕಳ್ಳನೆಂದು ಯಾರಿಗೂ ಗೊತ್ತಾಗೋದಿಲ್ಲ ಎಂದು ಭಾವಿಸಿ ಆರಾಮಾಗಿ ನಿದ್ರಿಸುತ್ತಾನೆ. ಮರುದಿನ ಐದು ಜನ ಕೆಲಸಗಾರರು ಬೀರ್ಬಲ್ಲನ ಬಳಿ ಬಂದು ತಮಗೆ ಕೊಟ್ಟಿದ್ದ ಮಾಂತ್ರಿಕ ಕಡ್ಡಿಯನ್ನ ವಾಪಸ್ ಮಾಡಿದರು. ಆಗ ಬೀರ್ಬಲ್ಲನು ಎರಡು ಅಂಗುಲ ಚಿಕ್ಕದಾಗಿದ್ದ ಕಡ್ಡಿಯ ನೌಕರನನ್ನು ಬಿಟ್ಟು ಉಳಿದವರು ಹೋಗ್ಬೋದು ಎಂದನು. ಆಗ ಬೀರ್ಬಲ್ಲನು, ಏ ಕಳ್ಳ, ಚಿನ್ನದ ಚೀಲವನ್ನ ಎಲ್ಲಿಟ್ಟಿದ್ದೀಯಾ? ನಮ್ಮ ಸೈನಿಕರು ನಿನ್ನೊಂದಿಗೆ ಬರ್ತಾರೆ ಎಂದು ಬೀರ್ಬಲ್ಲನು ಗದರಿಸ್ತಾನೆ. ಆಗ ಕಳ್ಳ ತಾನು ಕದ್ದಿರುವುದು ನಿಜವೆಂದು ಒಪ್ಕೊಳ್ತಾನೆ. ನಂತರ ಬೀರ್ಬಲ್ಲನು, ವ್ಯಾಪಾರಿ ಮತ್ತು ಸೈನಿಕರು ಆ ಕಳ್ಳನ ಮನೆಗೆ ಹೋಗಿ ಎಲ್ಲ ಚಿನ್ನವನ್ನ ವಶಪಡಿಸ್ಕೊಳ್ತಾರೆ. ಆಗ ಕಳ್ಳನಿಗೆ ತನ್ನ ತಪ್ಪಿನ ಅರಿವಾಗಿ ರಾಜ ಅಕ್ಬರ್ ಬೀರ್ಬಲ್ ಮತ್ತು ವ್ಯಾಪಾರಿಯ ಮುಂದೆ ಕ್ಷಮೆ ಕೇಳ್ತಾನೆ. ಅದಕ್ಕೆ ಮಕ್ಕಳು ಹೇಳೋದು, ಆ ಕ್ಷಣಕ್ಕೆ ಹೇಳಿದ ಸುಳ್ಳು ನಿಮ್ಮ ಜೀವನದಲ್ಲಿ ನಡೆಯುವ ಸತ್ಯದ ಘಟನೆಯನ್ನೇ ಮರೆಮಾಚುತ್ತೆ. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ಬಾರ್ದು, ಕಳ್ಳತನ ಮಾಡಬಾರ್ದು, ಅತಿ ಆಸೆ ಪಡಬಾರ್ದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ Akshara gurukula ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.